ಕೆಲವೊಮ್ಮೆ ನಾವು ಬಹಳಷ್ಟು ಕಷ್ಟಪಟ್ಟು ಮಾಡಿದ ಕೆಲಸ ಫಲ ಕೊಡುವುದಿಲ್ಲ. ಆಗ ನಾವು ಹೇಳುತ್ತೇವೆ ನಮಗೆ ಯೋಗ ಇಲ್ಲವೆಂದು. ಇದು ಪ್ರತಿಯೊಬ್ಬರ ಜೀವನದಲ್ಲಿಯೂ ನಡೆಯುತ್ತಾ ಇರುತ್ತದೆ ಮತ್ತು ಪ್ರತಿಯೊಬ್ಬರ ಗಮನಕ್ಕೂ ಬಂದಿರುತ್ತದೆ. ಯೋಗ್ಯತೆ ಇದ್ದವರಿಗೆಲ್ಲ ಅನುಭವಿಸುವ ಯೋಗ ಇರುತ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಈ ಯೋಗವನ್ನು ಲಕ್, ಅದೃಷ್ಟ ಅಥವಾ ದೈವಬಲ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕರೆಯುತ್ತಾರೆ. ಇದರ ಬಗ್ಗೆ ಒಂದು ಹಾಸ್ಯಭರಿತ ಕಥೆ ಇದೆ. ಇದು ನಿಜವೋ ಅಥವಾ ಕಾಲ್ಪನಿಕವೋ ಗೊತ್ತಿಲ್ಲ. ಬನ್ನಿ ಆ ಕಥೆಯನ್ನು ನೋಡೋಣ. ಬಹಳ ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ಇರ್ತಾನೆ. ಅವನ ಹೆಸರು ದಾಮೋದರ. ಯೋಗ್ಯತೆಯಲ್ಲಿ ಹೇಳಿಕೊಳ್ಳುವುದಾದರೆ ಸಂಬಂಧದಲ್ಲಿ ಲಕ್ಷ್ಮೀದೇವಿಯ ಸಹೋದರನಾಗಬೇಕು. ಆದರೆ ಅವನ ಯೋಗ ಎಂಥದ್ದು ಅಂದರೆ ಒಂದು ದಿನವೂ ಸಹ ಹೊಟ್ಟೆ ತುಂಬ ಊಟ ಮಾಡಿ ಮಲಗಲಿಲ್ಲ. ಕಿತ್ತು ತಿನ್ನೋ ಬಡತನ. ಲಕ್ಷ್ಮೀದೇವಿ ಇವನ ಕಷ್ಟ ನಿವಾರಣೆ ಮಾಡಬೇಕು ಅಂತ ಹಲವು ರೀತಿಯಲ್ಲಿ ಪ್ರಯತ್ನಪಟ್ಟರೂ ಎಲ್ಲ ವ್ಯರ್ಥವಾಗಿ ಹೋಗ್ತಾ ಇತ್ತು. ಅವನಿಗೆ ಹಣ, ಬಟ್ಟೆ, ಸಂಪತ್ತು, ಆಹಾರ ಯಾವುದನ್ನು ಕೊಟ್ಟರೂ ಅದನ್ನು ಉಳಿಸಿಕೊಳ್ಳಲು ಆಗ್ತಾ ಇರಲಿಲ್ಲ. ಹೇಗೋ ಅವನ ಜೀವನ ಸಾಗ್ತಾ ಇತ್ತು. ಒಂದು ದಿನ ವೈಕುಂಠದಲ್ಲಿ ಲಕ್ಷ್ಮೀದೇವಿಯು ಶ್ರೀಮನ್ನಾರಾಯಣನ ಜೊತೆ ಕುಳಿತು ಮಾತನಾಡುತ್ತಾ ಇರುತ್ತಾಳೆ. ಆಗ ಅವಳು ಶ್ರೀಮನ್ನಾರಾಯಣನಲ್ಲಿ ಈ ದಾಮೋದರನ ವಿಷಯವನ್ನು ಪ್ರಸ್ತಾಪಿಸುತ್ತಾಳೆ. ಜಗತ್ತಿಗೆ ತೊಂದರೆ ಬಂದರೂ ಕಾಪಾಡುವ ದೇವರು ನೀವು. ಮನಸ್ಸು ಮಾಡಿದರೆ ಭಿಕ್ಷುಕನನ್ನು ಅಗರ್ಭ ಶ್ರೀಮಂತನಾಗಿ ಮಾಡಬಲ್ಲಿರಿ. ದಯವಿಟ್ಟು ನನ್ನ ಸಹೋದರ ಸಂಬಂಧಿ ದಾಮೋದರನನ್ನು ಉದ್ಧರಿಸಿ ಎಂದು ವಿನಂತಿಸುತ್ತಾಳೆ. ಆಗ ಮಹಾವಿಷ್ಣುವು ಕರ್ಮ ಫಲವನ್ನು ಮೀರಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾವು ಏನೇ ವರವನ್ನು ಅವನಿಗೆ ದಯಪಾಲಿಸಿದರೂ ಅದು ಅವನಿಗೆ ದಕ್ಕದೇ ಹೋಗುತ್ತದೆ ಎನ್ನುತ್ತಾನೆ. ಆದರೂ ಲಕ್ಷ್ಮೀದೇವಿಯು ನಾರಾಯಣನ ಪರಿಪರಿಯಾಗಿ ವಿನಂತಿಸುತ್ತಾಳೆ. ಒಂದೇ ಒಂದು ಸಲ ನೀವು ಅವನಿಗೆ ಅದೃಷ್ಟವನ್ನು ದಯಪಾಲಿಸಿ, ನಿಮ್ಮಲ್ಲಿ ಪದೇ ಪದೇ ಈ ವಿಷಯದ ಸಲುವಾಗಿ ಒತ್ತಾಯಿಸುವುದಿಲ್ಲ ಎನ್ನುತ್ತಾಳೆ. ಆಗ ಶ್ರೀಮನ್ನಾರಾಯಣ, ನಿನ್ನ ಮಾತಿನಂತೆ ಆಗಲಿ, ಅವನನ್ನು ಹರಸುತ್ತೇನೆ, ಸರಿಯಾಗಿ ನೋಡುತ್ತಾ ಇರು ಎಂದು ಇಬ್ಬರು ಭೂಲೋಕದ ಕಡೆ ತಿರುಗುತ್ತಾರೆ. ಆಗ ದಾಮೋದರ ಒಂದು ದಾರಿಯಲ್ಲಿ ನಡೆದು ಬರ್ತಾ ಇರ್ತಾನೆ. ಅವನಷ್ಟಕ್ಕೆ ಅವನು ಏನೋ ಲೆಕ್ಕಾಚಾರ ಹಾಕ್ತಾ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಇನ್ನೇನು ಒಂದು ತಿರುವನ್ನು ತಿರುಗಿದರೆ ಅವನ ಮನೆಗೆ ಹೋಗುವ ದಾರಿ. ಆ ದಾರಿಯಲ್ಲಿ ಅವನನ್ನು ಬಿಟ್ಟರೆ ಬೇರೆ ಯಾರೂ ಓಡಾಡುವುದೂ ಇಲ್ಲ. ಆಗ ನಾರಾಯಣನು ಆ ದಾರಿಯ ತುಂಬ ಬಂಗಾರ, ನಾಣ್ಯ, ವಜ್ರ, ವೈಡೂರ್ಯಗಳನ್ನು ತುಂಬಿಸುತ್ತಾನೆ ಮತ್ತು ಲಕ್ಷ್ಮೀದೇವಿಗೆ ಹೇಳುತ್ತಾನೆ, ನೋಡು, ಇದನ್ನೆಲ್ಲ ಆರಿಸಿಕೊಂಡರೆ ದಾಮೋದರ ಬದುಕಿರುವಷ್ಟು ದಿನವೂ ಶ್ರೀಮಂತನಾಗಿಯೇ ಇರುತ್ತಾನೆ ಎನ್ನುತ್ತಾನೆ. ಇನ್ನೇನು ಒಂದೇ ಒಂದು ತಿರುವು ತಿರುಗಿದರೆ ದಾಮೋದರನ ಮನೆಗೆ ಹೋಗುವ ದಾರಿ, ಅವನ ಅದೃಷ್ಟ ಬದಲಾಗುವ ಸಮಯ.
ಇನ್ನೇನು ತಿರುವನ್ನು ತಿರುಗಬೇಕು ಅನ್ನುವಷ್ಟರಲ್ಲಿ ತಟ್ಟನೆ ದಾಮೋದರ ನಿಲ್ಲುತ್ತಾನೆ. ಅವನ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತದೆ, ಕಣ್ಣಿಲ್ಲದೆ ಇರುವವರು ಹೇಗೆ ನಡೆಯಬಹುದು? ಅಷ್ಟೇ, ಆ ಯೋಚನೆ ಬಂದಿದ್ದೇ ತಡ ಅವನು ಕಣ್ಣನ್ನು ಮುಚ್ಚಿಕೊಂಡು ನಡೆಯಲು ಆರಂಭಿಸುತ್ತಾನೆ. ನೋಡಿ, ಕಾಲ ಅಡಿಯಲ್ಲಿ ಬಂಗಾರ, ಹಣ, ವಜ್ರ, ವೈಡೂರ್ಯ, ಒಡವೆ ರಾಶಿ ರಾಶಿಯಾಗಿ ಬಿದ್ದಿದ್ದರೂ ದಾಮೋದರನಿಗೆ ಅದನ್ನು ಆಯ್ದುಕೊಳ್ಳುವ ಯೋಗ ಇಲ್ಲ. ಅದೃಷ್ಟವನ್ನು ದಾಟಿ ಮನೆಯ ಹತ್ತಿರ ಬಂದವನೇ ಕಣ್ಣು ತೆರೀತಾನೆ. ಕಣ್ಣು ಇಲ್ಲದಿದ್ದರೆ ನಡೆಯೋದು ತುಂಬ ಕಷ್ಟ ಎಂದು ಹೇಳುತ್ತಾ ಮನೆ ಒಳಗಡೆ ಹೋಗ್ತಾನೆ. ಇತ್ತ ವೈಕುಂಠದಲ್ಲಿ ಇದನ್ನೆಲ್ಲ ನೋಡ್ತಾ ಇದ್ದ ಲಕ್ಷ್ಮೀದೇವಿ ದಿಕ್ಕೇ ತೋಚದಂತಾಗಿ ಕೂತಿರ್ತಾಳೆ. ಮಹಾವಿಷ್ಣು ನಸುನಗುತ್ತಾ ಹೇಳುತ್ತಾನೆ, ನೋಡಿದೆಯಾ, ತಾನಾಗಿಯೇ ಯಾರಿಗೂ ಯೋಗ ಭಾಗ್ಯ ಅದೃಷ್ಟಗಳು ಬರಲಾರದು. ಅವರವರ ಕರ್ಮಕ್ಕೆ ತಕ್ಕ ಫಲವನ್ನು ಪ್ರತಿಯೊಬ್ಬರೂ ಅನುಭವಿಸಲೇಬೇಕಾಗುತ್ತದೆ. ಅವರವರ ಕರ್ಮಕ್ಕೆ ತಕ್ಕ ಯೋಗ ಯೋಗ್ಯತೆ ಎಲ್ಲವೂ ಸಿಗುತ್ತದೆ ಎನ್ನುತ್ತಾನೆ. ಹೀಗೆ ಪ್ರತಿಯೊಬ್ಬರ ಜೀವನದಲ್ಲಿಯೂ ಅದೃಷ್ಟ ದುರಾದೃಷ್ಟ ಏನೇ ಇದ್ದರೂ ಅದನ್ನು ಅನುಭವಿಸಲೇಬೇಕಾಗುತ್ತದೆ. ನಮ್ಮ ಕರ್ತವ್ಯಗಳನ್ನು ನಾವು ಮಾಡಲೇಬೇಕಾಗುತ್ತದೆ. ಹೀಗೆ ಹಾಸ್ಯಮಯವಾದ ಈ ಕತೆ ಜೀವನದ ಕಟು ಸತ್ಯವನ್ನು ಸುಲಭವಾಗಿ ಅರ್ಥವಾಗುವಂತೆ ಮಾಡುತ್ತದೆ.